ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಒಂದು ವಿಡಿಯೋದಲ್ಲಿ ನಿಜವಾಗ್ಲೂ ಸಾಲ ಮನ್ನಾ ಆಗಿದೆಯಾ, ಯಾವ ವರ್ಷದ ಸಾಲ ಮನ್ನಾದ್ದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಹರಿದಾಡ್ತಾ ಇದೆ, ಸಾಲ ಮನ್ನಾ ಆಗಿದ್ರೆ ಎಷ್ಟು ಮನ್ನಾ ಆಗಿದೆ, ಎಷ್ಟು ನೀವು ಕಟ್ಟಬೇಕು, ಎಷ್ಟು ಮನ್ನಾ ಆಗಿದೆ, ಎಲ್ಲ ಡೀಟೇಲ್ಸ್ ಅನ್ನ ಕೂಡ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದ್ರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಗೂಗಲ್ ಓಪನ್ ಮಾಡಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ. ಮಾಹಿತಿ ಕಣಜ ಅಂತ ಟೈಪ್ ಮಾಡಿದ್ಮೇಲೆ ಸರ್ಚ್ ಕೊಡಿ. ಮೊದಲನೇ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ, ನಮ್ದೇನಿದ್ರು ನೇರ ದಿಟ್ಟ ನಿರಂತರ. ಇಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಗಳು ಸಿಗುತ್ತೆ. ಈ ಆಪ್ಷನ್ಗಳಲ್ಲಿ ನೀವು ಕಂದಾಯ ಇಲಾಖೆ ಅಂತಿದೆಯಲ್ಲ, ಇದ್ರ ಮೇಲೆ ಸರ್ಚ್ ಮಾಡಿ. ಆಮೇಲೆ ಇಲ್ಲಿ ಒಂದಿಷ್ಟು ಆಪ್ಷನ್ಗಳು ಬರ್ತಾ ಇದೆ. ಇದರಲ್ಲಿ ಮೊದಲನೇ ಆಪ್ಷನ್ ಕಂದಾಯ ಇಲಾಖೆಯ ಸೇವೆಗಳು ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ರೈತರಾಗಿದ್ರೆ RTC ಪಾಣಿಯನ್ನ ಚೆಕ್ ಮಾಡ್ಬೋದು, ನಿಮ್ಮ ಗ್ರಾಮದ ನಕ್ಷೆಯನ್ನು ಚೆಕ್ ಮಾಡ್ಬೋದು. ಇದೆಲ್ಲ ನಮಗೆ ಸದ್ಯಕ್ಕೆ ಬೇಡ. ಈಗ ಡೌನ್ಲೋಡ್ ವಾಣಿಜ್ಯ ಬ್ಯಾಂಕ್ ಸಾಲ ಮನ್ನಾ ವರದಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೀವಿಲ್ಲಿ ರೈತ ಶಾಖೆ ಬ್ಯಾಂಕ್ ಅಂತ ಇದೆ, ರೈತ ಅಂತ ಸೆಲೆಕ್ಟ್ ಮಾಡಿ. ಜಿಲ್ಲೆ ಯಾವುದೋ ಒಂದು ಸೆಲೆಕ್ಟ್ ಮಾಡಿ. ನಾನು ಯಾವುದೋ ಒಂದು ಸೆಲೆಕ್ಟ್ ಮಾಡ್ತೀನಿ. ಜಿಲ್ಲೆ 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 ಶಿವಮೊಗ್ಗ ಸೆಲೆಕ್ಟ್ ಮಾಡ್ತೀನಿ. ತಾಲೂಕು ಶಿವಮೊಗ್ಗ ಸೆಲೆಕ್ಟ್ ಮಾಡ್ತೀನಿ. ಯಾವುದೋ ನಿಧಿಗೆ 500 ಯಾವುದೋ ಒಂದು ಸೆಲೆಕ್ಟ್ ಮಾಡ್ತೀನಿ. ಅಡ್ಗಡೆ ಓಕೆ. ಈ ರೀತಿಯಾಗಿ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, ನಿಮಗೆ ಸ್ಕ್ರೀನಲ್ಲಿ ಕಾಣ್ತಾ ಇರ್ಬೋದು. ಇಲ್ಲಿ ಯಾರ್ಯಾರು ಈ ನಿಮ್ಮ ಗ್ರಾಮದಲ್ಲಿ ಸಂಬಂಧಪಟ್ಟವರು ಯಾರ್ಯಾರಿದ್ದಾರೆ, ಅವರಿಗೆ ಸಾಲ ಎಷ್ಟಾಗಿದೆ, ನಿಮ್ಮ ಲಾಸ್ಟ್ ರೇಷನ್ ಕಾರ್ಡಿನಲ್ಲಿ ಎಷ್ಟು ಸಿಗುತ್ತೆ, ಸಾಲ ಮನ್ನಾ ವಿತರಣೆ ಪೂರ್ಣಗೊಂಡಿದೆ ಅಂತ ಎಸ್ ಅಂತ ಇದೆ, ನೋ ಅಂತಿದೆ, ಪಾವತಿಸಿದ ಮೊತ್ತ ಅಂತ ಇದೆ. ಬಟ್ ಆದ್ರೆ ಗಮನಿಸ್ಬೇಕು ಸ್ನೇಹಿತರೆ, ಇದು ನೀವು ಸಾಲ ಎಷ್ಟಿದೆ, ಸಾಲ ಎಷ್ಟು ತೀರ್ಸಿದ್ದೀರಾ, ಇದ್ರ ಡೀಟೇಲ್ಸ್ ಬಿಟ್ರೆ ಈ ವರ್ಷ ಸಾಲ ಮನ್ನಾ ಆಗಿರೋ ಡೀಟೇಲ್ಸ್ ಅಲ್ಲ. ಓಕೆನಾ? ನೀವು ಇಲ್ಲಿ ಮೊತ್ತ ಹೊಣೆಗಾರಿಕೆ ಇಲ್ಲಿದೆ ನೋಡಿ, 31/12/2017ರ ಪಟ್ಟಿ ಇಲ್ಲಿರೋದು. 2017ರಲ್ಲಿ ಸಾಲ ಮನ್ನಾ ಆಗಿದ್ದು ಬಿಟ್ರೆ ಈಗ 2024ರಲ್ಲಿ ಯಾವುದೇ ರೀತಿಯ ರೈತರ ಸಾಲ ಮನ್ನಾ ಆಗಿಲ್ಲ. ಈ ಫೇಕ್ ನ್ಯೂಸ್ಗಳಿಗೆ ನೀವು ಕಿವಿ ಕೊಡಕ್ ಹೋಗ್ಬೇಡಿ. ಖಂಡಿತವಾಗ್ಲೂ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ, ಯಾವಾಗ ಸಾಲ ಆಗಿತ್ತು, ಎಷ್ಟು ಮನ್ನಾ ಆಗಿದೆ, ಎಷ್ಟು ಕಟ್ಟಿದ್ದೀರಾ, ಇದೆಲ್ಲವೂ ಕೂಡ ನಿಮ್ಗಿಲ್ಲೇ ಡೀಟೇಲ್ಸ್ ಸಿಗುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ. ಓಕೆನಾ? ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.